ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮತೇ ಲಕ್ಷ್ಮೀ ನೃಸಿಂಹ ಪರಬ್ರಹ್ಮಣೇ ನಮಃ. ಇವತ್ತು ಈ ಜಾಗದಲ್ಲಿ ನಮ್ಮ ಪರಮ ಆತ್ಮೀಯರಾದಂತಹ ಕೊಳ್ಳೇಗಾಲದ ಮಹಾಮಾಂತ್ರಿಕರಾದಂತಹ ಶ್ರೀಯುತ ಶ್ರೀನಿಧಿರವರು. ಭಾಳ ಜನಕ್ಕೆ ಆಶ್ಚರ್ಯ, ಇವಾಗ ಕೊಳ್ಳೇಗಾಲದ ಮಹಾಮಾಂತ್ರಿಕರು ಅಂದಿದ ತಕ್ಷಣ ಎಲ್ಲರೂ ನಗ್ತಾರೆ, ಬೇರೆಯವರೆಲ್ಲ ಪಕ್ಕದಲ್ಲಿರುವ ಸಹಪಾಠಿಗಳೇ ನಗ್ತಾರೆ. ಯಾಕಂದರೆ ಕೊಳ್ಳೇಗಾಲದ ಮಂತ್ರ ಅಷ್ಟೊಂದು ಪ್ರಸಿದ್ಧಿ. ಕೊಳ್ಳೇಗಾಲದ ಮಂತ್ರ ಅಂತಂದರೆ ಸಾಮಾನ್ಯವಾಗಿ ಎಲ್ಲರೂ ಏನನ್ಕೊಂಡಿದ್ದಾರೆ ಅಂದರೆ ಮಾಟ, ಆಭಿಚಾರ, ಬೇರೆಯವರಿಗೆ ತೊಂದರೆ ಕೊಡೋದು ಅಂತ ಅಂದ್ಕೊಂಡಿದ್ದಾರೆ. ಅಥರ್ವಣ ವೇದ ಇರೋದು, ಆಭಿಚಾರವನ್ನು ಮಾಡೋದು ಒಳ್ಳೇದಕ್ಕೆ ಅನ್ನೋದನ್ನು ಜನ ಯೋಚನೆ ಮಾಡೋದಿಲ್ಲ. ಇವರೆಲ್ಲ ಸಾತ್ವಿಕ ಪರಂಪರೆಯಿಂದ ಶ್ರೀವೈಷ್ಣವ ಪರಂಪರೆಯಲ್ಲಿ ಬಂದವರು. ಇವರೆಲ್ಲ ಶ್ರೀವೈಷ್ಣವ ಪರಂಪರೆಯಲ್ಲಿ ಯಾವತ್ತೂ ಕೂಡ ಶ್ರೀವೈಷ್ಣವ ಪರಂಪರೆ ಆಗಲಿ, ಸ್ಮಾರ್ತ ಪರಂಪರೆ ಆಗಲಿ, ಮಾಧ್ವ ಪರಂಪರೆ ಆಗಲಿ, ಇದೆಲ್ಲ ಸಾತ್ವಿಕ ಪರಂಪರೆಗಳು. ಈ ಪರಂಪರೆಗಳಲ್ಲಿ ವೇದಾಂತಕ್ಕೆ ಹೆಚ್ಚು ಬೆಲೆ ಕೊಟ್ಟಿದ್ದಾರೆ ಹೊರತು ಆಭಿಚಾರಗಳಿಗೆ ಕೊಟ್ಟಿಲ್ಲ. ಹಾಗಾಗಿ ಆಭಿಚಾರ ಅಂದರೆ ಅದೆಲ್ಲ ಬೇರೆಯವರು ಮಾಡುವಂತಹದ್ದು ಇರಲಿ. ಈ ಆಭಿಚಾರವನ್ನು ತೆಗೆಯೋದಕ್ಕೋಸ್ಕರ ಇರೋ ಮಂತ್ರದವರು ಇವರೆಲ್ಲ. ಆದ್ದರಿಂದ ಕೊಳ್ಳೇಗಾಲ ಮಹಾಮಂತ್ರ ಅಂದರೆ ಕೆಟ್ಟದ್ದು ಅಂತ ಅನ್ಕೋಬಾರ್ದು, ಒಳ್ಳೆಯದು ಅಂತ ಅನ್ಕೋಬೇಕು. ಆ ಪರಂಪರೆಯಲ್ಲಿ ಬಂದವರು ಇವರೆಲ್ಲ ಬಹಳ ದೀರ್ಘಕಾಲದಿಂದ ಮಂತ್ರಗಳನ್ನು ಅಭ್ಯಾಸ ಮಾಡ್ತಾ ಇದ್ದವರು. ಅದೇ ರೀತಿ ಇವರೆಲ್ಲ ಗೌತಮ ಗೋತ್ರದವರು. ಅದೇ ರೀತಿ ನಮ್ಮ ಪ್ರಶಾಂತ್ ಇವರು ಕೂಡ ಜಗನ್ಮೋಹನ ರಂಗನಾಥ ಸ್ವಾಮಿ ಅಂತ ಒಂದು ಮಧ್ಯರಂಗ ಅಂತ ಕರೀತಾರೆ. ಆ ಮಧ್ಯರಂಗದಲ್ಲಿ ಪಾಂಚರಾತ್ರ ಆಗಮದ ಪ್ರಕಾರ ಆ ದೇವರಿಗೆ ಆರಾಧನೆಯನ್ನು ಮಾಡ್ಕೊಂಡ್ಬಂದ ಅರ್ಚಕ ವಂಶದವರು. ಹಾಗೆಯೇ ಇವರು ಇವತ್ತು ಸತ್ಯಗಾಲ ಈ ಎಲ್ಲ ಜಾಗಗಳಲ್ಲಿ ತಲಕಾಡು ಕೀರ್ತಿನಾರಾಯಣ ವಿಷ್ಣುವರ್ಧನನ ಕಾಲದಲ್ಲಿಯೇ ಇವರನ್ನೆಲ್ಲ ಅಲ್ಲಿಗೆ ಕರ್ಕೊಂಡ್ಬಂದು ರಾಮಾನುಜರ ಕಾಲದಲ್ಲಿ ಇವರ ಅರ್ಚಕ ವೃತ್ತಿಗೆ ನೇಮಿಸಲಾಯಿತು. ಅಂತಹ ಪರಂಪರೆಯಲ್ಲಿ ಬಂದವರು ಮಧ್ಯಕಾಲದಲ್ಲಿ ಈ ಮಂತ್ರ ಜಪ, ಮಂತ್ರ ಸಾಧನೆ, ಸಿದ್ಧಿ ಇವುಗಳನ್ನೆಲ್ಲ ಬಿಟ್ಬಿಟ್ಟಿದ್ರು. ಅವಾಗೆಲ್ಲ ಮಾಡೋರಿಲ್ಲ. ಕಲಿಯುಗದಲ್ಲಿ ಮಂತ್ರ ಸಾಧನೆ ಜಪ ಎಲ್ಲ ಮಾಡೋರಿಲ್ಲ. ಅದೇ ರೀತಿ ನಮ್ಮ ವಿಡಿಯೋ ಮಾಡ್ತಾ ಇರುವಂತಹ ಸಾರಂಗಪಾಣಿ, ಸಾರಂಗಪಾಣಿಯ ತಂದೆ ಕುಲಶೇಖರ ಆಳ್ವಾರ್, ಅವರ ತಂದೆ ಶ್ರೀನಿವಾಸ ಅಯ್ಯಂಗಾರ್. ಅವರು ಮಹಾ ಸಂಸ್ಕೃತ ವಿದ್ವಾಂಸರು, ಮೇಲ್ಕೋಟೆಯಲ್ಲಿ ಅಕಾಡೆಮಿಯಲ್ಲಿ ರಿಸರ್ಚಲ್ಲಿದ್ದರು. ಹೀಗಾಗಿ ಇವರೆಲ್ಲ ಧರ್ಮದ ಪರಂಪರೆಯಲ್ಲಿ ಬಂದವರು. ಇವರೆಲ್ಲ ಸೇರಿ ಯಾವುದಾದ್ರೂ ಮಂತ್ರ ಜಪವನ್ನು ಮಾಡಿ ಸಿದ್ಧಿ ಮಾಡ್ಕೋಬೇಕು ಅಂತ ಆಸೆಯನ್ನು ಪಟ್ಟರು. ನಮ್ಮ ಆಗಮಶಾಸ್ತ್ರಗಳಲ್ಲಿ, ವೇದಶಾಸ್ತ್ರಗಳಲ್ಲಿ ಹೇಳುತ್ತೆ, ಮನ್ಯು ಸೂಕ್ತವನ್ನು 2000 ಸಲ ಜಪಿಸಿದ್ರೆ ಇದಾಗುತ್ತೆ, ವೇದ ಮಂತ್ರಗಳು ಸೂಕ್ತಗಳಲ್ಲಿ ಹೋಮ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತೆಲ್ಲ ಹೇಳಿದೆ ಶಾಸ್ತ್ರಗಳಲ್ಲಿ. ಬಟ್ ಇವಾಗ ಯಾರೂ ಅನುಷ್ಠಾನ ಮಾಡೋರಿಲ್ಲ. ಅದೇ ರೀತಿ ಆಗಮ ಮಂತ್ರಗಳನ್ನು ಎಷ್ಟು ಮಂತ್ರ ಇದೆಯೋ ಅದರ ಅಕ್ಷರ ಲಕ್ಷ. ಉದಾಹರಣೆಗೆ ಅಷ್ಟಾಕ್ಷರಿ ಮಂತ್ರ ಇದೆ, 8 ಲಕ್ಷ ಮಂತ್ರವನ್ನು ಜಪಿಸಿದ್ರೆ ಅವನಿಗೆ ಸರ್ವಸಿದ್ಧಿ ಏರ್ಪಡ್ತದೆ ಅಂತೆಲ್ಲ ಹೇಳಿದೆ. ಎಲ್ಲ ಹಿಂದಿನವರು ಮಾಡ್ತಾ ಇದ್ರು, ಜಗತ್ತಿನ ಕಲ್ಯಾಣಕ್ಕೋಸ್ಕರ ಬಳಸ್ತಾ ಇದ್ರು, ಈಗೆಲ್ಲ ಬಿಟ್ಬಿಟ್ಟಿದ್ರು. ಅಂತಹ ಸಂದರ್ಭದಲ್ಲಿ ಇವರೆಲ್ಲ ಮಂತ್ರ ಜಪ ಮಾಡಬೇಕು ಅಂತ ಹೇಳಿ ಮಂತ್ರಗಳನ್ನು ಉಪದೇಶ ಮಾಡಿಕೊಂಡು, ಅಲ್ಲಿ ನೋಡಿ, ಅಲ್ಲಿ ಸಾಕ್ಷಾತ್ ಕೇವಲ ನರಸಿಂಹ, ನರಸಿಂಹ ಈ ಥರ ದೇವತೆಗಳನ್ನು ಪ್ರತಿಷ್ಠೆ ಮಾಡಿಕೊಂಡು ಮಂತ್ರದ ಉಪದೇಶಗಳನ್ನು ಮಾಡಿಕೊಂಡು ಈಗ ಅವರು ಜಪಿಸಿದ್ದಾರೆ. ನನ್ನ ಹತ್ರ ಬಂದವರಲ್ಲಿ ಎಷ್ಟೋ ಜನ ಫಾರಿನರ್ಸು, ನಮ್ಮ ದೇಶದ ನಮ್ಮದೇ ಜನ ಎಲ್ಲ ಬಂದಿದ್ದಾರೆ. ನಮ್ಮದೇ ಜನ ಎಲ್ಲ ಏನು ಹೇಳಿದ್ದಾರೆ ಅಂದರೆ, ಗುರುಗಳೇ ಮಂತ್ರೋಪದೇಶ ಹೇಳಿ ನಾವು ಮಾಡಿಬಿಡ್ತೀವಿ, 10 ಲಕ್ಷ 20 ಲಕ್ಷ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಬ್ಬರು ಮಾಡಿಲ್ಲ. ಮಾಡ್ತಾರೆ, ಅರ್ಧ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಓಡೋಗಿದ್ದಾರೆ. ಆದರೆ ಫಾರಿನರ್ಸು ಭಾಳ ಜನ ನಿಷ್ಠೆಯಿಂದ 1 ಲಕ್ಷ ಹೇಳಿದ್ರು 1 ಲಕ್ಷ 10 ಲಕ್ಷ ಎಲ್ಲ ಮಾಡಿದ್ದಾರೆ, ಅವ್ರಿಗೆ ಸಿದ್ಧಿಗಳಾಗಿದೆ. ಯಾಕೆ ಫಾರಿನರ್ಸಿಗೆ ಸಿದ್ಧಿ ಆಗುತ್ತೆ ನಮಗಾಗಲ್ಲ ಅಂದರೆ ಇದೇ ಅವರಿಗಿರೋ ಶ್ರದ್ಧೆ ನಮಗಿಲ್ಲದೆ ಹೋಗಿದೆ. ಆದರೆ ಇವತ್ತು ನಮಗೆ ಸಂತೋಷ ಆಗ್ತಾ ಇರೋದೇನು ಅಂತಂದರೆ, ಎರಡನೇ ಬಾರಿಗೆ, ಈಗಾಗಲೇ ಮೊದಲನೇ ಬಾರಿಗೆ 3 ಲಕ್ಷ ಮಂತ್ರ ಜಪ ಮಾಡಿ 30,000 ಹೋಮ ಮಾಡಿ, ಅದರಲ್ಲಿ 3,000 ತರ್ಪಣ, ಕ್ಷೀರ ತರ್ಪಣವನ್ನು ಮಾಡಿ, ಅದೇ ಥರ 300 ಜನ ಬ್ರಾಹ್ಮಣರಿಗೆ ಊಟವನ್ನು ಹಾಕ್ಸಿದ್ರು ನಿಧಿಯವರು. ಈಗಾಗಲೇ ಮಂತ್ರಸಿದ್ಧಿಗೆ ಪ್ರಯತ್ನ ಪಟ್ಟಿದ್ರು, ನರಸಿಂಹ ಮಂತ್ರ ಆಗಿತ್ತು ಅವರಿಗೆ. ಈಗ ಮತ್ತೊಂದು ಸಲ ಪ್ರಶಾಂತು ಮತ್ತು ನಮ್ಮ ಶ್ರೀನಿಧಿ ಇವರಿಬ್ಬರೂ ಕೂಡ ಮತ್ತೆ 3 ಲಕ್ಷ ಜಪ, 30,000 ಹೋಮ ಮತ್ತು ತದ್ದಶಾಂಶ 3,000 ಕ್ಷೀರತರ್ಪಣ, ತದ್ದಶಾಂಶ 300 ಜನ ಬ್ರಾಹ್ಮಣರಿಗೆ ಊಟವನ್ನು ಮಾಡುವಂತಹ ಸಂಕಲ್ಪವನ್ನು ಹೇಳಿದ್ದಾರೆ. ನಮ್ಮಲ್ಲೆಲ್ಲ 300 ಜನ ಬ್ರಾಹ್ಮಣರು ಎಲ್ಲಪ್ಪ ಸಿಗ್ತಾರೆ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಒಬ್ಬೊಬ್ಬ ಬ್ರಾಹ್ಮಣರು ಇಲ್ಲಿರೋರೆಲ್ಲ 100-100 ಜನಕ್ಕೆ ಸಮ, ಶತಂ ಬ್ರಾಹ್ಮಣ ಪಿಬಂತಿ ಅಂತ. ವೇದಾಧ್ಯಯನವನ್ನು ಮಾಡಿಬಿಟ್ರೆ ವೇದಾಧ್ಯಯನವನ್ನು ಮಾಡಿದವನು 1000 ಬ್ರಾಹ್ಮಣರಿಗೆ ಸಮ ಅಂತ ಶಾಸ್ತ್ರಗಳಲ್ಲಿ ಹೇಳಿರೋದ್ರಿಂದ ಇವರೆಲ್ಲ ವೇದಾಧ್ಯಯನ ಸಂಪನ್ನರು. ಹಾಗಾಗಿ ಎಲ್ಲ ತ್ರಿಮತಸ್ಥರು ಇಲ್ಲಿದ್ದಾರೆ ಎಲ್ಲರೂ. ಹಾಗಾಗಿ ಇವತ್ತು ಸಿದ್ಧಿಗೋಸ್ಕರ ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆ ಮಂಗಳವಾಗಲಿ ಅಂತ ನಾವು ಹಾರೈಸ್ತೀವಿ. ಆ ಲಕ್ಷ್ಮೀ ನರಸಿಂಹನ ಅನುಗ್ರಹ ಅವರಿಗೆ ಸಿಗಲಿ ಅಂತ ಹೇಳಿ ಎಲ್ಲ ಬ್ರಾಹ್ಮಣರು ಆಶೀರ್ವಾದ ಮಾಡಲಿ ಅಂತ ಕೋರ್ತೀವಿ. ಓಂ ಶತಮಾನಂ ಭವತಿ
ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಇಷ್ಟಾರ್ಥ ಸಿದ್ಧಿರಸ್ತು, ಭಗವದನುಗ್ರಹ ಸಿದ್ಧಿರಸ್ತು, ನೃಸಿಂಹ ಮಂತ್ರ ಸಿದ್ಧಿರಸ್ತು. ಇವಾಗ ಇದೇನು ಅಂತಂದ್ರೆ, ಇವತ್ತು ನಾವು ಮಾಡಿದ್ದೆಲ್ಲ ಏನು ಅಂದರೆ ಬ್ರಾಹ್ಮಣ ಭೋಜನ ಒಂದು ಬಾಕಿ ಇದೆ. ಈಗ ಮಹಾಮಂಗಳಾರತಿ ಆಗುತ್ತೆ, ಅದಾಗಿದ ತಕ್ಷಣ ಬ್ರಾಹ್ಮಣ ಭೋಜನ ಆಗುತ್ತೆ. ಕಾಲದಲ್ಲಿ ನನ್ನನ್ನು ಫಾರಿನರ್ಸು ಕೂಡ ಕೇಳಿದ್ರು, ಸ್ವಾಮಿ ತದ್ದಶಾಂಶ ಬ್ರಾಹ್ಮಣ ಭೋಜನ ಅಂತೀರಿ, ಬ್ರಾಹ್ಮಣರನ್ನ ಎಲ್ಲಿಂದ ಕರ್ಕೊಂಡು ಬರೋದು, 1000 ಬ್ರಾಹ್ಮಣರನ್ನ ಎಲ್ಲಿಂದ ಕರ್ಕೊಂಡು ಬರೋದು ಅಂತ ಹೇಳಿ. ಇತ್ತೀಚೆಗೆ 1000 ಜನ ಬ್ರಾಹ್ಮಣರನ್ನ ಸೇರಿಸೋದು ಅಂದರೆ ಹುಡುಗಾಟವೇ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಸೇರಿಸಿದ್ರು. ಬಟ್ ಅವನ್ನೆಲ್ಲ ಕ್ರಮವಾಗಿ ಸೇರಿಸಿ ಮಾಡೋದು ಕಷ್ಟ ಆಗುತ್ತೆ ಅಂದರು. ಅದಕ್ಕೆ ಹೇಳಿದೆ, ಬ್ರಾಹ್ಮಣರು ಅಂತಂದ್ರೆ ನೀವು ಕೇವಲ ಜಾತಿಯ ಬ್ರಾಹ್ಮಣರು ಅಂತ ಅನ್ಕೋಬೇಡಿ. ಯಾರು ಪರಮಾತ್ಮನ ಕಡೆಗೆ, ಮೋಕ್ಷದ ಕಡೆಗೆ ಚಿಂತನೆಯನ್ನು ಮಾಡ್ತಾ ಇರ್ತಾರಲ್ಲ, ಬ್ರಹ್ಮ ಉಪಾಸತೆ ಇತಿ ಬ್ರಾಹ್ಮಣ ಅಂತ ಹೇಳಿ ಬ್ರಹ್ಮ ಪರವಾಗಿರುವವರೆಲ್ಲ ಬ್ರಾಹ್ಮಣರೇ. ಆದ್ದರಿಂದ ಕರೆದು ಹಾಕಿ ಒಬ್ಬ ಬ್ರಾಹ್ಮಣ ಬಂದರೂ ಕೂಡ ಅವನು 1000 ಬ್ರಾಹ್ಮಣರಿಗೆ ಆದಿತ್ಯ, ಅವನನ್ನು ಸೂರ್ಯ ಅಂತ ಕರೀತಾರೆ ಶಾಸ್ತ್ರಗಳಲ್ಲಿ. ವೇದಂ ವಿದ್ವಾಗಂ ಸಮಭಿತೋ ವದಂತ್ಯಾದಿತ್ಯಮೇವತೆ ಪರಿವದಂತಿ, ಅವನ ಆದಿತ್ಯನಿಗೆ ಸಮಾನ ಅಂತ ಹೇಳ್ತದೆ. ಯಾವತೀರ್ವೈ ದೇವತಾಸ್ತಾಃ ಸರ್ವಾ ವೇದ ವಿಧಿ ಬ್ರಾಹ್ಮಣೇ
ವಸಂತಿ ತಸ್ಮಾತ್ ಬ್ರಾಹ್ಮಣೇಭ್ಯೋ ವೇದವಿದ್ಭ್ಯೋ ದಿವೇ ದಿವೇ ನಮಸ್ಕುರ್ಯಾತ್
ಅಂತ ಶಾಸ್ತ್ರಗಳು ಹೇಳಿ ವೇದವಿದ್ದಂತಹ ಬ್ರಾಹ್ಮಣನೇ ಎಲ್ಲ ದೇವತೆಗಳು ಅಲ್ಲಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಇವರಿಗೆ ಮಂತ್ರಸಿದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಶ್ರೀಮತೇ ರಾಮಾನುಜ.